ಚಿತ್ರದುರ್ಗ ತಾಲೂಕಿನ ಗುಡ್ಡಗಾಡು ಪ್ರದೇಶದ ಮಧ್ಯೆ ಹಾಗೂ ಜೌಗು ಪ್ರದೇಶದಲ್ಲಿರುವ ಓಬಣ್ಣನಹಳ್ಳಿಯ ಗ್ರಾಮವು ಕಳೆದ 3 ದಿನಗಳ ಹಿಂದೆ ಸುರಿದ ಮಳೆಯ ನೀರಿನಿಂದ ಜಲಾವೃತಗೊಂಡಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಅಲ್ಲಿಗೆ ಭೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ಅವರಿಗೆ ಆಹಾರ ಧಾನ್ಯಗಳ ಕಿಟ್ಗಳನ್ನು ವಿತರಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಗ್ರಾಮಕ್ಕೆ ಹಾಕಿದ್ದ ತಡೆಗೋಡೆಗಳು ಒಡೆದುಕೊಂಡು ರಭಸವಾಗಿ ನುಗ್ಗಿದ ಮಳೆ ನೀರು ಮನೆಗಳನ್ನು ಹಾಗೂ ಮನೆಯಲ್ಲಿದ್ದ ಆಹಾರ ಸಾಮಗ್ರಿಗಳು ಮತ್ತು ಬಟ್ಟೆ ಬರೆಗಳನ್ನು ಕೂಡ ಹೊತ್ತೊಯ್ದಿದೆ. ಇದರಿಂದ ಸಂಪೂರ್ಣವಾಗಿ ಅಲ್ಲಿನ ಜನತೆ ನಿರಾಶ್ರಿತರಾಗಿದ್ದಾರೆ. ಇಂತಹ ದುರಂತ ಸಂಭವಿಸಿದ್ದು ಇಲ್ಲಿಗೆ ಭೇಟಿ ನೀಡಿದ ಶ್ರೀಗಳು ಆಹಾರ ಧಾನ್ಯಗಳ ಕಿಟ್ಗಳನ್ನು ವಿತರಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಸರ್ಕಾರ ಮತ್ತು ಜಿಲ್ಲಾಡಳಿತ ಇತ್ತ ಕಡೆ ಕೂಡಲೇ ಗಮನ ಹರಿಸಬೇಕು, ಇವರ ಸಹಾಯಕ್ಕೆ ಬರಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಭೋವಿ ಸಮಾಜದ ಮುಖಂಡರುಗಳು ಕೂಡ ಇದ್ದರು.
ಇಟ್ಕೊಳ್ಳಮ್ಮ ಹಂಗೆ, ಹಾಂ ಹಂಗೆ.
ಓಬಣ್ಣನ ಹಳ್ಳಿಯಲ್ಲಿ ಸುತ್ತ ಗುಡ್ಡ ಪ್ರದೇಶ. ಇತ್ತೀಚೆಗೆ ಉತ್ತಮ ಮಳೆ ಕಾರಣದಿಂದ ಗುಡ್ಡದ ಸುತ್ತಮುತ್ತಲಿನಿಂದ ನೀರು ಹೆಚ್ಚಾಗಿ ಹರಿದು ಬರ್ತಾ ಇದೆ ಮತ್ತು ಜೌಗು ಪ್ರದೇಶವಾಗಿದೆ ಇದು. ಅತ್ಯಂತ ಹೆಚ್ಚು ಮೊನ್ನೆ ರಾತ್ರಿ ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಳೆ ಬಿದ್ದಿರೋ ಕಾರಣ ಇಲ್ಲಿರುವಂತಹ ತಡೆಗೋಡೆಗಳು ಒಡೆದುಕೊಂಡು ಮುರಿದು ಬಹಳ ರಭಸವಾಗಿ ನೀರು ಬಂದಿರುವ ಕಾರಣ ನೂರಾರು ಮನೆಗಳಿಗೆ ಜಲಾವೃತ ಆಗಿದೆ. ಕೆಲವು ದಿನಗಳಿಂದ ಆಹಾರದ ಸಾಮಗ್ರಿಗಳು ಸಹಿತ ಅವರಿಗೆ ಸಿಗದೇ ಇರುವಂತಹ ಪರಿಸ್ಥಿತಿಯಾಗಿದೆ. ಗುರುಪೀಠ ಈ ಜನಗಳ ಜೊತೆಲಿ ನಿಲ್ಲಬೇಕು. ಒಂದಲ್ಲಿ ಈ ಗ್ರಾಮಕ್ಕೆ ಬಂದು ಇವರಿಗೆಲ್ಲ ದವಸ ಧಾನ್ಯದ ಒಂದು ಕಿಟ್ಟನ್ನು ವಿತರಣೆ ಮಾಡಿದ್ವಿ.